ಅದು ನಾದ ಬ್ರಹ್ಮದಲ್ಲಿರುವಂಥ ಬಹಳ ಚೆನ್ನಾಗಿ ಗೊತ್ತ ನಮ್ಮ ಸಿ ಪ್ರಸನ್ನ ಕುಮಾರ್ ಸಾಹೇಬರು. ಹಾಗೆ ಇಲ್ಲಿ ಬಹಳಷ್ಟು ಜನ ಬಂದಿದ್ದೀರಿ. ಅತಿಥಿಗಳಲ್ಲಿ ಕುಮಾರ್ ಅವರಿದ್ದಾರೆ, ಅಜಯ್ ಶಾಸ್ತ್ರಿ ಅವರಿದ್ದಾರೆ, ವಿಕ್ರಮ್ ಅಯ್ಯಂಗಾರ್ ಅವರಿದ್ದಾರೆ, ಕ್ಯಾತ್ನಳ್ಳಿ ಪ್ರಕಾಶ್ ಅವರಿದ್ದಾರೆ. ಅತ್ಯುತ್ತಮವಾಗಿ ನಮ್ಮ ಯಡಿಯೂರು ಸಮೀವುಲ್ಲಾ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳಿ, ಈಗ ತಾನೇ ಒಂದು 2-3 ದಿನದಿಂದ ಮೈಸೂರಿನಲ್ಲಿ 40 ಮರಗಳನ್ನ ಕಡಿದ ಬಗ್ಗೆ ಹೋರಾಟಗಳು ನಡೀತಾ ಇದೆ. ಆದರೆ ಇಡೀ ಆ ಮರಗಳನ್ನೇ ತಂದು ಇಲ್ಲಿ ಒಂದು ಗಂಧದ ಗುಡಿನೇ ನಿರ್ಮಿಸ್ತದೆ ಅಂತ ಹೇಳಿ ಬಂದ ತಕ್ಷಣ ಇದೇನು ಫಿಲಮ್ ನೋಡಕ್ಕೆ ಬಂದಿದ್ದೀನೋ ಅಥವಾ ಇನ್ನೊಂದು ನಾದಬ್ರಹ್ಮದ ಸಭಾಂಗಣಕ್ಕೆ ಬಂದಿದ್ದೀನೋ ಅಂತ ನನ್ಗೆ ಕನ್ಫ್ಯೂಸ್ ಆಗೋಯ್ತು. ಮುಂದೆ ಹುಲಿ ಇಟ್ಟಿರೋದು, ಆನೆ ಇಟ್ಟಿರೋದು, ಇಷ್ಟೊಂದು ಗಿಡಗಳನ್ನ ತಂದು ಒಂದು ಸೆಟ್ಟು, ಒಂದು ನಾಟಕದವ್ರು ಕೂಡ ಇಷ್ಟೊಂದು ದೊಡ್ಡ ಸೆಟ್ಟನ್ನು ಮಾಡಲ್ಲ. ಅಷ್ಟೊಂದು ಸೆಟ್ಟಿನಲ್ಲಿ ನೀವು ಗಾಯಕರೆಲ್ಲ ಕೂಡ ಬಹಳ ಚೆನ್ನಾಗಿ ಆಡ್ತಾ ಏನೋ ಒಂದು ರೀತಿ ಸೆಲೆಬ್ರಿಟಿಗಳಾಗ್ಬಿಟ್ಟಿದ್ದೀರಿ. ನಮ್ಮ ರೇಖಾ ಅವರು ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಇವತ್ತು ಸಾಕ್ಷೀಕರಿಸ್ತಾ ಇದ್ದೀರಿ. ನನಗಂತೂ ಬಹಳ ಖುಷಿಯಾಗಿದೆ. ಯಾಕಂದ್ರೆ ಬಹಳಷ್ಟು ಕಾರ್ಯಕ್ರಮ ನೋಡ್ತಾ ಇದ್ವಿ ನಾವು, ಆದರೂ ಕೂಡ ಒಂದು ವೆರೈಟಿ ಆಗಿ ಒಂದು ಡಿಫ್ರೆಂಟ್ ಆಗಿ ಮಾಡೋಂಥ ಕಾರ್ಯಕ್ರಮ ಇದೆಯಲ್ಲ, ಅದು ಅವ್ರ ಉತ್ಸಾಹವನ್ನು ತೋರಿಸುತ್ತೆ. ಮೇಡಮ್ ಅಷ್ಟು ಒಂದು ಬ್ಯುಸಿ ಒಂದು ಶೆಡ್ಯೂಲ್ನ ಮಧ್ಯೆನೂ ಕೂಡ ಇಷ್ಟೊಂದು ತಲೆ ಕೆಡಿಸ್ಕೊಂಡು ನಿಮ್ಮ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಹೇಳಬೇಕು. ಜೊತೆಗೆ ನಿರೂಪಣೆ ಕೂಡ ನಮ್ಮ ಯಡಿಯೂರು ಸಮೀವುಲ್ಲಾ ಅವರು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ರೀತಿ ಅರ್ಥಪೂರ್ಣವಾಗಿ ಒಂದು ವಿಶೇಷವಾಗಿ ಮೂಡಿ ಬರ್ತಾ ಇದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ರಂಗಸ್ವಾಮಿ ಅವರಿಗೆ, ಗುರುರಾಜ್ ಅವ್ರಿಗೆ, ರೂಪ್ ಕುಮಾರ್, ನಾದಮಯ ಪ್ರೇಮ್, ಪ್ರಮತ ಮಂಜುನಾಥ್ ಅವರು ಎಲ್ಲರಿಗೂ ಕೂಡ. ನಾನು ಆ್ಯಕ್ಚುಲಿ ಇವತ್ತು ಕೊಯಮತ್ತೂರ್ಗೆ ಹೋಗ್ಬೇಕಾಗಿತ್ತು, ಏನೋ ಬೈ ಮಿಸ್ಸು ನಾನು ಉಳ್ಕೊಂಬಿಟ್ಟೆ. ನನ್ನ ಅದೃಷ್ಟ ಇದನ್ನೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ನೋಡಿದ್ನಲ್ಲ ಅಂತ ಹೇಳಿದ್ರೆ, ಒಂದು ಪ್ರತಿಯೊಂದು ಕಾರ್ಯಕ್ರಮ ಬಂದಾಗಲೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅಳವಡಿಸ್ಕೊಳ್ತಾ ಇದ್ದೀರಿ, ಏನಾದ್ರು ಒಂದು ಹೊಸತನ ಹೊಸತನ ತರೋಣ ಅಂತೇಳಿ. ನಿಮ್ಮ ಕಾರ್ಯಕ್ರಮದಿಂದ ಅಳವಡಿಸ್ಕೊಳ್ಳೋಂಥದ್ದು ಬಹಳಷ್ಟಿದೆ. ನೀವು ನಮಗೆ ಗುರುಗಳಾಗ್ಬಿಟ್ಟಿದ್ದೀರಿ ಇವತ್ತು. ಇಷ್ಟೊಂದು ಒಳ್ಳೆ ರೀತಿ ಮಾಡಿ ನಿಮಗೆ ಒಳ್ಳೇದಾಗಲಿ. ಈ ನಮ್ಮ ಮೈಸೂರಿಗರಿಗೆ ಇಷ್ಟೊಂದು ಮನೋರಂಜನೆ ಕೊಟ್ಟರಲ್ಲ, ನಿಮ್ಮ ಉತ್ಸಾಹ ಹೀಗೆ ನಿರಂತರವಾಗಿರಲಿ ಅಂತ ಹೇಳ್ತಾ ನನ್ನ ಮಾತಿನ ವಿರಮಿಸ್ತೀನಿ. ನಮಸ್ಕಾರ.
ಇಲ್ಲ ಸರ್, ಇನ್ನೊಂದು ಮಾತು ಹೇಳಬೇಕು. ನಮ್ಮ ಇರ್ಫಾನ್ ಸರ್ ಅವರೇ ನಮಗೆ ಇವೆಲ್ಲ ಸ್ವಲ್ಪ ತಂದ್ಕೊಡೋಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಸರ್, ಅವ್ರಿಗೂ thanks ಅಂತ ಹೇಳಿ.
ಮೋಸ್ಟ್ಲಿ ದಸರಾ ಎಕ್ಸಿಬಿಷನ್ ಅಲ್ಲಿ ಏನೋ ಬೇರೆ ತರ ಮಾಡ್ಬಿಟ್ಟಿದ್ದಾರೆ, ಇಲ್ಲೂ ನಿಮ್ಮಲ್ಲೂ ಕೂಡ ಬೇರೆ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ ಸರ್. ಧನ್ಯವಾದಗಳು ಸರ್.